ನೀತಿಯಿಂದ ಇವತ್ತು ಕಂಗೆಟ್ಟು ಹೋಗಿದ್ದಾನೆ. ಇವತ್ತು ಉತ್ತರ ಭಾರತದಲ್ಲಿ ನಡೀತಕ್ಕಂಥ ಚಳುವಳಿಗೆ ಯಾವುದೇ ಕಿಮ್ಮತ್ತು ಸಿಗ್ತಾ ಇಲ್ಲ, ಮಾನ್ಯತೆ ಸಿಗ್ತಾ ಇಲ್ಲ, ಮಾತುಕತೆಗೆ ಸರ್ಕಾರಗಳು ಬರ್ತಾ ಇಲ್ಲ. ಇದು ಕೇಂದ್ರ ಸರ್ಕಾರ, ಇದು ರಾಜ್ಯ ಸರ್ಕಾರದಂತೂ ನಮ್ಮನ್ನ ಸಂಪೂರ್ಣವಾಗಿ ಕಷ್ಟದಲ್ಲಿ ರೈತರನ್ನ ಇಟ್ಬಿಟ್ಟಿದ್ದಾರೆ.
ವಿಡಿಯೋ ಮಾಡ್ತಾಯಿದ್ದೀನಿ.
ಇದು ಈ ಸರ್ಕಾರದ ಧೋರಣೆಗಳು ನಮಗೆ ತುಂಬಾ ಅನ್ಯಾಯ ಆಗಿದೆ. ಇದನ್ನ ಸರಿಪಡಿಸ್ಬೇಕು ಅಂತ ಇವತ್ತು ನಮ್ಮ ರೈತ ಸಂಘದವರು ಸಾಂಕೇತಿಕವಾಗಿ ಧರಣಿ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಒಂದು ಕಾರ್ಯಕ್ರಮ ಇದು.
ನಮಸ್ಕಾರ ಸರ್, ಬರ್ರಿ ಈ ಕಡೆ ಬರ್ರಿ.
ನಾವೆಲ್ಲ ರೈತರು, ಕೆಲವು ಆಯ್ದ ಸೆಲೆಕ್ಟೆಡ್ ರೈತರು ಮಾತ್ರ ಇಲ್ಲಿ ಬಂದಿದ್ದೀವಿ. ಹೀಗೆ ಮುಂದುವರೆದ್ರೆ ಚಳ್ಳಕೆರೆಯಲ್ಲಿ, ಚಿತ್ರದುರ್ಗದಲ್ಲಿ ಸರ್ಕಲ್ ಬಂದ್ ಮಾಡ್ತೀವಿ, ರಸ್ತೆ ಬಂದ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಹೋರಾಟ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂತ ಇವತ್ತು ನಾವು ಮನವಿ ಕೂಡ ಒಂದು ಎಚ್ಚರಿಕೆ ಕೊಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬರಬೇಕು, ನಮ್ಮ ಮನವಿ, ರೈತ ಸಂಘದ ಮನವಿಗಳನ್ನು ತಗೋಬೇಕು, ಸರ್ಕಾರಕ್ಕೆ ಕಳಿಸ್ಬೇಕು, ನಮ್ಮ ರೈತ ಕುಲಕ್ಕೆ, ರೈತ ಸಂಕುಲಕ್ಕೆ ನ್ಯಾಯ ಸಿಗಬೇಕು.
ಈಗ ಇತ್ಲ ಬರ್ರಿ, ಓಡಾಡಕ್ಕೆ ಒಂದು ಸ್ವಲ್ಪ ಬಿಟ್ಟು ಇತ್ಲ ಬರ್ರಿ.
ಇದು ನಮ್ಮ ಉದ್ದೇಶ. ಇದು ಆರಂಭಿಕ. ಈ ಆರಂಭದಲ್ಲಿ ನಾವು ಮನವಿ ಕೊಟ್ಟು ಕೇಳ್ತೀವಿ, ನಂತರ ನಾವು ಬೀದಿಗೆ ಹೋಗ್ತೀವಿ, ರಸ್ತೆಗೆ ಹೋಗ್ತೀವಿ, ಧರಣಿ ಮಾಡ್ತೀವಿ, ಬಂದ್ ಮಾಡ್ತೀವಿ. ಅದಕ್ಕಿಂತ ಮೊದಲು ಶಾಂತ ರೀತಿಯಿಂದ ಮನವಿ, ನಮ್ಮ ಏನು ಸಮಸ್ಯೆಗಳಿದ್ದಾವೆ ಅದನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಪ್ರಕಾಶ್.
ಮಾತಾಡ್ರಿ ಮಾತಾಡ್ರಿ. ಏ ಎದ್ದಾಳ ಜಾ, ಏ ತಲಕೋನೊಂದು ಎರಡು ಮಾತಾಡ್ರಿ ಅವ್ರು ಬರೋವರೆಗೂ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಜಿಲ್ಲಾ ರೈತ ಸಂಘಕ್ಕೆ ರೈತ ಬಂಧುಗಳಲ್ಲಿ ವಿನಂತಿ.
ಏಯ್.
ಇದೀಗ ನಾವು ಇಲ್ಲಿ ಬಂದಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ಹರಿಯಾಣದ ಶಂಭು ಗಡಿಯಲ್ಲಿ ರೈತರು ನಮ್ಮ ಬೆಳೆಗಳಿಗೆ ಸೂಕ್ತವಾದ ಬೆಲೆ ಸರ್ಕಾರ ನಿಗದಿ ಮಾಡಿಲ್ಲ ಅನ್ನೋಂಥ ದೃಷ್ಟಿಯಿಂದ ಅಲ್ಲಿ ಚಳವಳಿಯನ್ನು ಮಾಡ್ತಾರೆ. ಚಳವಳಿ ಮಾಡೋದಕ್ಕೆ ಇಲ್ಲಿಗೆ ಸುಮಾರು 50ರಿಂದ 60 ದಿವಸ ಆಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಕಣ್ಣು ಮುಚ್ಕೊಂಡು ಕುಳಿತಿದೆ. ಆ ಕೇಂದ್ರ ಸರ್ಕಾರ ಕಣ್ಣು ಮುಚ್ಕೊಂಡು ಕುಳಿತಿರೋದ್ರಿಂದ ಇಡೀ ದೇಶಾದ್ಯಂತ ಆಯಾ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡೋದ್ರ ಮೂಲಕ ಹೋರಾಟದ ಒಂದು ಕಿಚ್ಚನ್ನು ಹಚ್ಚಬೇಕು. ಈ ಸರ್ಕಾರಗಳು ನಮಗೆ ಬೆಲೆ ನೀತಿಯನ್ನು ಜಾರಿಗೆ ತರಬೇಕು ಅನ್ನುವಂಥ ಹೋರಾಟದ ರೂಪುರೇಷೆ.
ಹಾಗಾಗಿ ಬಂಧುಗಳೇ, ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಈಗ ಶಂಭು ಗಡಿಗೆ ಒಂದ್ಸಾರಿ ಆಲೆ ಆಗಿತ್ತು, ಆಗ ಸರ್ಕಾರಗಳು ಜಾರಿ ಮಾಡಿತ್ತು. ಮತ್ತೆ ಇನ್ನು ಉಳಿದಂಥ ಸಣ್ಣ ಸಣ್ಣ ಬೆಲೆಗಳಿಗೆ, ಸಣ್ಣ ಸಣ್ಣ ಪದಾರ್ಥಗಳಿಗೆ ಅವರು ಬೆಂಬಲ ಬೆಲೆ ಅಂತ ಹೇಳ್ತಾರೆ. ಹೆಚ್ಚಿಗೆ ಏನು ಬೆಳೀತಾರೆ ಅದಕ್ಕೆ MSP ಇರೋದಿಲ್ಲ. ಹಾಗಾಗಿ ನಾವು ಬಂದಿರೋಂಥ ಉದ್ದೇಶ ಇಷ್ಟೇ, ಹರಿಯಾಣದ ಶಂಭು ಗಡಿಯಲ್ಲಿ ನಿರಂತರವಾಗಿ ಚಳವಳಿ ರೈತರೊಂದಿಗೆ ಸರ್ಕಾರ ಕೂಡಲೇ ಮಾತುಕತೆ ನಡೆಸಿ ಜಗತ್ ಸಿಂಗ್ ವಲ್ಲಯ್ಯ ಅವರ ಜೀವನ ರಕ್ಷಣೆ ಮಾಡುವುದು. ಆ ಏನು ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅಧ್ಯಕ್ಷರಿದ್ದಾರೆ ಅವರಿಗೆ ಪ್ರಾಣ ರಕ್ಷಣೆ ಬೇಕು. ಯಾಕಪ್ಪ ಅಂದ್ರೆ ಅವರನ್ನ ಗಲಾಟೆ ಮಾಡ್ತಕ್ಕಂಥದ್ದು, ದೊಂಬಿ ಮಾಡ್ತಕ್ಕಂಥದ್ದು, ಆಮೇಲೆ ಅವರೊಬ್ಬರನ್ನ ಅವಾಯ್ಡ್ ಮಾಡಿದ್ರೆ ಟಿಕಾಯತ್ ಅವ್ರನ್ನ ಅಲ್ಲೇ ಮಾಡೋದು, ಈ ರೀತಿಯಾಗೆಲ್ಲ ಮಾಡಿದಾಗ ಏನಾಗುತ್ತೆ, ಆ ಸಂಘ ಆ ಒಂದು ಚಳವಳಿ ಹಳಿ ತಪ್ಪುತ್ತೆ ಅನ್ನುವಂಥದ್ದು ಅವ್ರ ವಾದ. ಆದರೆ ಇಡೀ ದೇಶಾದ್ಯಂತ 140 ಕೋಟಿ ಜನ ಇರ್ತಕ್ಕಂಥದ್ರಲ್ಲಿ ಸುಮಾರು ಬಹಳಷ್ಟು ಜನ ರೈತರೇ ಇರೋದು. ಆ ಕಾರಣದಿಂದ ಇವತ್ತು ಇಲ್ಲಿ ನಡೀತಕ್ಕಂಥ ಏನು ಚಳವಳಿಯ ರೂಪುರೇಷೆ ಇಲ್ಲಿ ಪ್ರಾರಂಭ ಆಗ್ತದೆ ಚಿತ್ರದುರ್ಗದಲ್ಲಿ. ಮುಂದಿನ ದಿನಗಳಲ್ಲಿ ಇದು ತಾರ್ಕಿಕ ಹಂತಕ್ಕೆ ಹೋಗುತ್ತೆ. ಹಾಗಾಗಿ ಸರ್ಕಾರಗಳು ಕೂಡಲೇ ಎಚ್ಚೆತ್ತುಕೊಂಡು ಈ ಒಂದು MSP ಬೆಲೆಯನ್ನು ನಿರ್ದಿಷ್ಟಗೊಳಿಸಬೇಕು, ರೈತರಿಗೆ ಅನುಕೂಲ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಸಂಘಕ್ಕೆ ಜೈ.
ಈಗ ಮಾತಾಡೋಣ. ಅಲ್ಲೆಲ್ಲ ಅಣ್ಣ ಆಮೇಲೆ ಮಾತಾಡ್ತಾರೆ, ಮಾತಾಡು.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ
ಈಗ ಆಯ್ತು, ತಿಪ್ಪೇಸ್ವಾಮಿ ಮಾತಾಡಲಿ. ಬಾ ಇಲ್ಲಿ, ಬಾ ಇಲ್ಲಿಗೆ, ಇಲ್ಲಿ ಬಾ.
ಆತ್ಮೀಯ ರೈತ ಬಾಂಧವರೇ,
ಅಲ್ಲ, ಹಿಂಗೆ ತಕ್ಕಳ ನೀನ್ ತಿರುಗ್ಯಾಳೋ ಅವ್ರ ಅಧ್ಯಕ್ಷ
ಇಷ್ಟಾರ್ಕ.
ಏನಿವತ್ತು ಕೇಂದ್ರ ಸರ್ಕಾರ GSTಯನ್ನು ಜಾರಿಗೊಳಿಸಿ, GST ಜಾರಿಗೊಳಿಸಿದ ಮೇಲೆ ನಮ್ಮೆಲ್ಲ ಪರಿಕರಗಳ ಬೆಲೆ ಜಾಸ್ತಿ ಆಯಿತು.
ತಿರುಗಿಸ್ತಾರ, ನೀನ್ ಹಿಂಗ್ ತಿರುಗ.
ಸರ್ಕಾರಕ್ಕೆ ಅನೇಕ ಲಾಭ ಅಂಶ ಬಂತು, ಸರ್ಕಾರಕ್ಕೆ ಸಾಕಷ್ಟು ಆದಾಯ ಐತೆ, ಸಾಕಷ್ಟು ದುಡ್ಡು ಕಲೆಕ್ಟ್ ಆಗ್ತೈತೆ. ಆದರೆ ನಮಗೆ ಬೆಂಬಲ ಬೆಲೆ ಕೊಡಿ ಅಂತಂದು ಹೇಳಿ ಭಾಳ ವರ್ಷಗಳಿಂದ ನಿರಂತರವಾಗಿ ಸರ್ಕಾರವನ್ನು ಹೇಳ್ತಾ ಇದ್ದರೆ ಇದುವರೆಗೂ ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ಕೆಲವು ಇಷ್ಟು ಬೆಳೆಗಳಿಗೆ ಬೆಂಬಲ ಬೆಲೆ ಕೊಟ್ಟರೂ ಕೂಡ ಅವನ್ನ ಸರಿಯಾಗಿ ಖರೀದಿ ಮಾಡ್ತಾ ಇಲ್ಲ. ಆ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡಿದ್ರೆ ಮಾರ್ಕೆಟ್ನಲ್ಲಿ ಅದಕ್ಕಿಂತ ಅರ್ಧ ಕಡೆ ಖರೀದಿ ಮಾಡ್ತಾರೆ. ಅದನ್ನ ಯಾರು ಕೇಳೋರು? ನಾವೇನ ಬೆಳೆದು ತಂದು ಕೊಟ್ಟರೆ 5 ಚೀಲ ಕೊಡು, 10 ಚೀಲ ಕೊಡು, ಮಿಕ್ಕಿ ಯಾರು ತಗೋಬೇಕು? ಈ ಥರ ಒಂದು ಸನ್ನಿವೇಶವನ್ನು ಸೃಷ್ಟಿಯಾಗಿದೆ. ನಾವು ಈ ನಾಡಿನಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು ಯಾವತ್ತು ಇವ್ರಿಗೆ 10 ರೂಪಾಯಿ 20 ರೂಪಾಯಿ ಕೆಜಿ ತರಕಾರಿ ಬೆಳ್ಕೊಡ್ಬೇಕು. ನಮಗೆ ಸಿಗೋದು 10-20 ರೂಪಾಯಿನೇ, ದಲ್ಲಾಳಿಗಳು ಜಾಸ್ತಿ ತಗೊಳ್ತಾರೆ. ಒಂದು ಬೆಂಬಲ ಬೆಲೆ ಅಂತ ಇದ್ದರೆ ನಮ್ಗೆಲ್ಲರಿಗೂ ಒಂದು ದರ ನಿಗದಿ ಆಗುತ್ತೆ, ಒಂದಿಷ್ಟು ನಮಗಾರು ಸಿಗುತ್ತೆ. ಇವತ್ತು ವ್ಯವಸಾಯ ಮಾಡ್ತಕ್ಕಂಥ ತುಂಬ ಕಷ್ಟದ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಎಲ್ಲ ದುಬಾರಿ ಆಯಿತು, ಎಲ್ಲ ಪರಿಕರಗಳ ಬೆಲೆ ದುಬಾರಿ ಆಯಿತು, ಎಲ್ಲ ಕೂಲಿ ಜಾಸ್ತಿ ಆಯಿತು, ಮತ್ತು ಟ್ಯಾಕ್ಸು ಇತ್ಯಾದಿ ಎಲ್ಲವೂ ಜಾಸ್ತಿ ಆಯಿತು, ಗೊಬ್ಬರ ಬೀಜ ಔಷಧಿ ಎಲ್ಲವೂ ಜಾಸ್ತಿ ಆಯಿತು. ಆದರೆ ನಾವು ಬೆಳೆದು ಜನರಿಗೆ ಕೊಡ್ತಕ್ಕಂಥದ್ದು ಬೆಲೆ ಯಾವತ್ತೆಷ್ಟೈತೆ ಅಷ್ಟೇ ಐತೆ. ಹಾಗಾಗಿ ಸರ್ಕಾರ ಏನು ಹಿಂದೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತೀವಿ ಅಂತಂದು ಹೇಳಿತ್ತು ಕೇಂದ್ರ ಸರ್ಕಾರ, ಇದುವರೆಗೂ ಮಾಡದೆ ಮೊಂಡು ಧೋರಣೆಯನ್ನು ಅನುಸರಿಸೋದು ಸರಿಯಲ್ಲ. ಕೂಡಲೇ ಸರ್ಕಾರ ಈ ಬಗ್ಗೆ ಬಹಳಷ್ಟು ಇಡೀ ರಾಜ್ಯ ದೇಶಾದ್ಯಂತ ಎಲ್ಲ ರೈತರು
ಏ ಇರಪ್ಪ ಈಗ.
ಹೋಗ್ತೀರಾ?
ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ವಿ, ಎಲ್ಲ ಆದ್ರೂ ಸರ್ಕಾರ ಎಚ್ಚೆತ್ಕೊಳ್ಳದೆ ಇದುವರೆಗೂ ಮೂಕ ಪ್ರೇಕ್ಷಕವಾಗಿ ರೈತರನ್ನ ಹತ್ತಿಕ್ಕುವಂತ
ಸ್ವಲ್ಪ ಈಗ ಆಯ್ತಾ ಒಂದು ಸ್ವಲ್ಪ.
ಸುಮ್ಮನೆ ಅಲ್ಲಿ ಹಿಂದೆ.
ರೈತರನ್ನ ಹತ್ತಿಕ್ಕುವಂತ ಕೆಲಸಗಳನ್ನ ಮಾಡ್ತಲೇ ಬಂದಿದೆ. ಆದರೆ ಇವತ್ತು ಸರ್ಕಾರದಲ್ಲಿ ಎಲ್ಲ ಕಾಮಗಾರಿಗಳು ಮಾಡ್ತಕ್ಕಂಥ SRA ದೊಡ್ಡ ಸಿಬ್ಬಂದಿ ಮಾಡ್ಕೊಂಡಿದ್ದಾರೆ. ಮೊದಲು ಒಂದು 6 ಕಿಲೋಮೀಟರ್ ಡಾಂಬರ್ ಹಾಕಿ 1 ಕೋಟಿ ಇತ್ತು. ಇವತ್ತು 6 ಕಿಲೋಮೀಟರ್ ಡಾಂಬರ್ ಹಾಕಿ 4 ಕೋಟಿ ಮಾಡ್ಕೊಂಡಿದ್ದಾರೆ. ಹಿಂಗೆ ಅವ್ರು ಏನು ಬೇಕಾದ್ರೂ ದುಬಾರಿ ಬೆಲೆ ಮಾಡ್ಕೊಂತಾರೆ. ಆದ್ರೆ ನಮ್ಮ ರೈತರ ಬೆಲೆಗಳು ಮಾತ್ರ ಯಥಾಸ್ಥಿತಿ ಎಷ್ಟಿದ್ರು ಅಷ್ಟೇ ಇದಾವೆ.
2 ನಿಮಿಷ ಹಿಂಗೆ ಹಿಡ್ಕ, ಅಲ್ಲಿ ಹತ್ರಕ್ಕೆ ಹೋಗ್ತೀನಿ.
ಹಾಗಾಗಿ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ತುಂಬಾ.
2 ನಿಮಿಷ ಹಿಂಗೆ ಹಿಡ್ಕ.